ವಂದಿಸಿ ಬೇಡುವೆ ನಾನಮ್ಮ, ಎಂದೆಂದಿಗೂ ಕೈ ಬಿಡಬೇಡಮ್ಮ, ಎಂದೆಂದಿಗೂ ಕೈ ಬಿಡಬೇಡಮ್ಮ. ಮುದ್ದು ಮಕ್ಕಳು ದೇಶಕ್ಕೆ ಅಭಿವ್ಯಾತರ ನೋಡಿ ನಮ್ಮ ಸಡಗರ, ಆಗಿರಿ ನೀವು ಜೊತೆಗಾರ, ಇದೆಲ್ಲದಕ್ಕೂ ನೀವೇ ಕಾರಣ. ನಮ್ಮೂರಿಗೆ ನಮ್ಮ ಶಾಲೆ ಹೆಮ್ಮೆ ಅಂತಾರ, ಅಕ್ಷರ ಕ್ರಾಂತಿ ಮಾಡತೀವಿ ನಮಗ ಸಮನಾರ. ಧನ್ಯವಾದಗಳು.
TEJ PRABHU NEWSಗೆ ಸ್ವಾಗತ. ವಿದ್ಯೆಯೇ ಬಾಳಿನ ಬೆಳಕು. ಶ್ರೀ ಗನ್ನಡಂ ಬಾಳ್ಗೆ, ಶ್ರೀ ಗನ್ನಡಂ ಗೆಲ್ಗೆ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಬಹುಮಾನ ವಿತರಣಾ ಕಾರ್ಯಕ್ರಮ. ನಮ್ಮೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಮಾಧ್ಯಮ ಶಾಲೆ, ನಮ್ಮೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಮರಾಠಿ ಮಾಧ್ಯಮ ಶಾಲೆ ಹಾಗೂ ಕನ್ನಡ ಮಾಧ್ಯಮ ಪ್ರೌಢಶಾಲೆ ಸೊಲ್ಲಾಪುರ ಇವರ ವಾರ್ಷಿಕ ಸ್ನೇಹ ಸಮ್ಮೇಳನ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಮತ್ತು ಮರಾಠಿ ಹಾಗೂ ಪ್ರೌಢಶಾಲೆಯ ಆವರಣದಲ್ಲಿ ಅತಿ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೆಯಿತು. ಬಹುಮಾನ ವಿತರಣಾ ಕಾರ್ಯಕ್ರಮದಲ್ಲಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ಪ್ರವೀಣ್ ಮಹಾದೇವ್ ಪಾಟೀಲ್, ಅಧ್ಯಕ್ಷರು S D M C K H P S Solapur ಇವರು ಅಧ್ಯಕ್ಷತೆ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಮತ್ತು ದೀಪ ಪ್ರಜ್ವಲನೆ ಶ್ರೀ ಭೀಮರಾವ್ ಸದಾಶಿವ ಶಂತ್ರೆ, ಅಧ್ಯಕ್ಷರು S D M C M H P S Solapur, Ashok Masti, ಉಪಾಧ್ಯಕ್ಷರು ಗ್ರಾಮ ಪಂಚಾಯತ್ ಸೊಲ್ಲಾಪುರ್, ಸಂಜಯ್ ಹಾವನ್ನವರ್, ಅಧ್ಯಕ್ಷರು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕಾ ಅಧ್ಯಕ್ಷರು ಹುಕ್ಕೇರಿ, ಶ್ರೀ ರಾಜು ಕೋರಿ, ನಿರ್ದೇಶಕರು P L D bank Hukkeri, Nijalingaiah Mathad C A, Anil Khanai, ಅಧ್ಯಕ್ಷರು ಕಲ್ಮೇಶ್ವರ್ ಪಿಕೆಪಿ ಸೊಲ್ಲಾಪುರ್, ಅನಿಲ್ ಭೂಸಣ್ಣವರ್ ಕರ್ವೆ ಅಧ್ಯಕ್ಷರು, ವಿಜಯ್ ತೋಡ್ಕರ್ ಅಧ್ಯಕ್ಷರು ಹಿರಣ್ಯಕೇಶಿ ಕೋ ಆಪ್ ಬ್ಯಾಂಕ್ ಸೊಲ್ಲಾಪುರ್, ರಾವ್ಸಾಹೇಬ್ ಕುಲಕರ್ಣಿ ಲಕ್ಷ್ಮೀ ಯಾತ್ರಾ ಕಮಿಟಿ ಅಧ್ಯಕ್ಷರು ಸೊಲ್ಲಾಪುರ್, ಸಿದ್ಧಾರ್ಥ ಕಾಂಬ್ಳೆ ಉಪಾಧ್ಯಕ್ಷರು ಕಲ್ಮೇಶ್ವರ ಪಿಕೆಪಿ ಸೊಲ್ಲಾಪುರ್, ವೀರಭದ್ರಯ್ಯ ವೀರಭದ್ರಯ್ಯ ಹಿರೇಮಠ ಅಧ್ಯಕ್ಷರು ಕೆಎಂಎಫ್ ಸೊಲ್ಲಾಪುರ್, ಅಜಿತ್ ಧನ್ಗರ್ ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರು, ಶ್ರೀ ವಿಶ್ವನಾಥ್ ತೋಡ್ಕರ್ ಅಧ್ಯಕ್ಷರು ಶ್ರೀ ಲಕ್ಷ್ಮೀ ಬ್ಯಾಂಕ್ ಸೊಲ್ಲಾಪುರ್, ಕುಮಾರ್ ಶೆಂಡೆ ಕೆಇಬಿ ಗುತ್ತಿಗೆದಾರರು, ಸಿಕಂದರ್ ರಣಮಲ್ಲಿ ಸದಸ್ಯರು ಗ್ರಾಮ ಪಂಚಾಯತ್ ಸೊಲ್ಲಾಪುರ್, ನಜೀರ್ ಮಸ್ತೋಳಿ ಉಪಾಧ್ಯಕ್ಷರು ರಾಮ್ ರಹೀಂ ಸಂಘ ಸೊಲ್ಲಾಪುರ್, ಎಸ್ ಎಸ್ ಖೌನೆ ನಿವೃತ್ತ ಶಿಕ್ಷಕರು. ಅದೇ ರೀತಿ ಗೌರವಾನ್ವಿತ ಅತಿಥಿಗಳಾಗಿ ಬಸೀರ್ ಸುತಾರ್ ಸದಸ್ಯರು ಗ್ರಾಮ ಪಂಚಾಯತ್, ಅರುಣ್ ಖನಾಯಿ ಅಧ್ಯಕ್ಷರು ಹಾಗೂ ಸ್ವಸಹಾಯ ಸಂಘ ಮತ್ತು ಬಸೀರ್ ಸುತಾರ್ ಸದಸ್ಯರು ಗ್ರಾಮ ಪಂಚಾಯತ್, ಅರುಣ್ ಖನಾಯಿ ಸದಸ್ಯರು, ಶ್ರೀಮತಿ ಅಶ್ವಿನಿ ಮಸ್ತಿ ಸದಸ್ಯರು ಗ್ರಾಮ ಪಂಚಾಯತ್ ಸೊಲ್ಲಾಪುರ್, ಸಬ್ಬೀರ್ ಮದರ್ ಖಾನ್ ಸದಸ್ಯರು ಗ್ರಾಮ ಪಂಚಾಯತ್, ಶ್ರೀಮತಿ ಗಂಗವ್ವ ಕಾಂಬಳೆ ಗ್ರಾಮ ಪಂಚಾಯತ್ ಸದಸ್ಯರು, ಶ್ರೀಮತಿ ನಿಂಬಕ್ಕ ಮುಸಾಫುರೆ ಉರ್ಫ್ ಪಾಟೀಲ್ ಗ್ರಾಮ ಪಂಚಾಯತ್ ಸದಸ್ಯರು, ವಿಶ್ವನಾಥ್ ಖಾನಾಯಿ ಗ್ರಾಮ ಪಂಚಾಯತ್ ಸದಸ್ಯರು, ಕೆ ಎಂ ಮಸಾನೆ ಪ್ರಧಾನ ಗುರುಗಳು K H P S Tukkaiwadi, Shrimati K M Kamble ಪ್ರಧಾನ ಗುರು ಮಾತೆ ಸಿಂದೇವಾಡಿ, ಎ ಕೆ ಶೇಖ್ ಪ್ರಧಾನ ಗುರುಗಳು ಯು ಜಿ ಪಿ ಎಸ್ ಸೊಲ್ಲಾಪುರ್ ಹಾಗೂ ಅನೇಕ ಗಣ್ಯಮಾನ್ಯರು, ಕನ್ನಡ ಮಾಧ್ಯಮ ಕೆ ಎಚ್ ಪಿ ಎಸ್ ಸೊಲ್ಲಾಪುರದ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಎಂ ಎಚ್ ಪಿ ಎಸ್ the S D M ಸಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಶ್ರೀಮತಿ ಉರ್ಮಿಳಾ ಘಾಟ್ಕೆ ಪ್ರಧಾನ ಗುರುಮಾತೆ M H P S Solapur, Shrimati P N Ingale ಪ್ರಧಾನ ಗುರುಮಾತೆ K H P S Solapur, Deepak R Pandav ಮುಖ್ಯೋಪಾಧ್ಯಾಯರು ಸರ್ಕಾರಿ ಪ್ರೌಢಶಾಲೆ ಸೊಲ್ಲಾಪುರ್ ಹಾಗೂ ಸರ್ವ ಶಿಕ್ಷಕ ವೃಂದದವರು, ಸಮಸ್ತ ಗ್ರಾಮಸ್ಥರು, ಶಿಕ್ಷಣ ಪ್ರೇಮಿಗಳು ಹಾಗೂ ಅಡುಗೆ ಸಿಬ್ಬಂದಿಯವರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಲು ದೇಣಿಗೆದಾರರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಕಾರ್ಯಕ್ರಮ ಅತಿ ಯಶಸ್ವಿಯಾಗಿ ಜರುಗಿತು. TEJ PRABHU NEWS, Solapur.
ಸತ್ಕಾರವನ್ನು ಮಾಡಿದಂತ ಹಾಗೂ ಸತ್ಕಾರವನ್ನು ಸ್ವೀಕರಿಸಿದಂತ ಎಲ್ಲ ಬಿ ಎಲ್.
ವಿಶೇಷವಾಗಿ ಆಗಮಿಸಿದಂಥ ಅತಿಥಿಗಳಿಗೆ, ಅಧ್ಯಕ್ಷರಿಗೆ ಮತ್ತು ದೇಣಿಗೆ ನೀಡಿದ ದಾನಿಗಳಿಗೆ ಮತ್ತು ಎಸ್ ಡಿ ಎಂ ಸಿ ಪದಾಧಿಕಾರಿಗಳಿಗೆ, ವಿಶೇಷವಾಗಿ ಸಾಧನೆ ಮಾಡಿದಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಆದರ್ಶ ವಿದ್ಯಾರ್ಥಿ ಆದರ್ಶ ವಿದ್ಯಾರ್ಥಿನಿಯರಿಗೆ, ಆಟ ಕ್ರೀಡಾದಲ್ಲಿ ವಿಶೇಷ ಸಾಧನೆ ಮಾಡಿದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸತ್ಕರಿಸಿ ಗೌರವಿಸಲಾಯಿತು.
ನಿಮಗೆ ಹಾರ್ಟ್ಲಿ welcome. ಎಷ್ಟು ಚಂದ ಐತಿ ನೀವು ತೋರಿಸೋ ಪ್ರೀತಿ, ನಿಮ್ಮೆಲ್ಲರಿಗೂ ತುಂಬು ನಮನ. ರಾರಾಜಿಸುವ ಹೆಮ್ಮೆ ಶಾಲೆ ನಮ್ಮ ಸೊಲ್ಲಾಪುರ್. ಶಾಲೆಯ ಉತ್ಸವ ಬಹಳ ಜೋರಾಗಿ ನಡೆದೈತಿ. ಎಷ್ಟು ಚಂದ ಐತಿ ನಾವು ಬೆಳೆಯೋ ರೀತಿ, ನಿಮ್ಮೆಲ್ಲರಿಗೂ ಕೋಟಿ ನಮನ. ಸೋಲಾಪುರ ಶಾಲೆ ನಮ್ದು ಕನ್ನಡ ಮೀಡಿಯಮ್ಮ. ಹಾಡಲ್ಲೇ ಕೋರುವೆ ನಿಮಗೆ ಹಾರ್ಟ್ಲಿ welcome. ನಮ್ಮ ಆಸೆನ ಕೇಳಿರಿ ನೀವ, ಮಾದರಿ ಶಾಲೆ ಮಾಡತೀವಿ ನಾವ. ಅಜರಾಮರ ಈ ಸ್ಪಂದನ ಹೇಳಬೇಕು ವಂದನ, ಈ ಎಲ್ಲದಕ್ಕೂ ನೀವೇ ಕಾರಣ. ನಮ್ಮೂರಿಗೆ ನಮ್ಮ ಶಾಲೆ ಹೆಮ್ಮೆ ಅಂತಾರ, ಅಕ್ಷರ ಕ್ರಾಂತಿ ಮಾಡತೀವಿ ನಮಗ ಸಮನಾರ. ಕಷ್ಟ ಸುಖ ನೋವನ್ನ ಜಯಿಸಿ ಅದು ಬಂದೇನ, ಗೆಲುವಿಗೆ ಸಾಕ್ಷಿ ಈ ಸ್ಪಂದನ. ಬಯಸಿದ್ದೆಲ್ಲವನ್ನ ಸಾಧಿಸೋ ಈ ಗುಣ, ಇದು ಎಲ್ಲರಿಗೂ ಹೆಮ್ಮೆ ಕ್ಷಣ. ಕೋಲಾರದ ಚಿನ್ನದ ಗಣಿ.
ಅನ್ನೋದು ಎಲ್ಲರಿಗೂ ಖುಷಿ ತರ್ತಕ್ಕಂಥ ಒಂದು ವಿಷಯ. ಯಾಕಪ್ಪ ಅಂದ್ರೆ ಇಡೀ ಒಂದು ಶೈಕ್ಷಣಿಕ ವರ್ಷದಲ್ಲಿ ಶಿಕ್ಷಣ ಅಚ್ಚುಕಟ್ಟಾಗಿ ನಡೆಸಿಕೊಂಡು ಶಾಲೆಯನ್ನ ಮುನ್ನಡೆಸ್ತಕ್ಕಂಥ ಒಂದು ಆದ್ಯ ಕರ್ತವ್ಯವನ್ನ ನಿರ್ವಹಿಸ್ತಕ್ಕಂಥ ಎಲ್ಲ ಗುರು ಮಾತೆಯರಲ್ಲಿ, ಗುರುಗಳಲ್ಲಿ ನಾನು ಹಾರ್ದಿಕವಾಗಿರ್ತಕ್ಕಂಥ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ಈ ಒಂದು ಶಾಲೆ ನಡಿಬೇಕಾದ್ರೆ ಅದರ ಅದರ ಆಧಾರ ಸ್ತಂಭ ಯಾರಪ್ಪ ಅಂದ್ರೆ ಎಸ್ ಡಿ ಎಂ ಸಿ ಅವರು, ಶಿಕ್ಷಕರು, ಮಕ್ಕಳು. ಈ ಒಂದು ಶೈಕ್ಷಣಿಕವಾಗಿ ನಮ್ಮ ಮಕ್ಕಳು ಸುಧಾರಣೆ ಆಗಬೇಕಾದ್ರೆ ಪಾಲಕರು ಸಹಿತ ಹೆಚ್ಚು ಗಮನವನ್ನು ಕೊಡಬೇಕು. ಅದೇ ತೆರನಾಗಿ ಇಲ್ಲಿ ನಾನು ಹೆಚ್ಚು ಹೇಳಲಿಕ್ಕೆ ಹೋಗುವುದಿಲ್ಲ. ಯಾಕಂದ್ರೆ ಆಗ ಏನ್ ಅನ್ಸಪ್ಪ ಅಂದ್ರೆ ನಮ್ಮ ಇಡೀ ಒಂದು ಶಿಕ್ಷಣ ಇಲಾಖೆ ಹಾಕಿಕೊಡ್ತಕ್ಕಂಥ ಎಲ್ಲಾ ಕಾರ್ಯಕ್ರಮಗಳು ಅವರು ಅಚ್ಚುಕಟ್ಟಾಗಿ ಮಾಡಿ ನಮ್ಮ ಮಕ್ಕಳು.
ವಾರ್ಷಿಕ ಸ್ನೇಹ ಸಮ್ಮೇಳನದಲ್ಲಿ ವಿದ್ಯಾರ್ಥಿಗಳ ಪ್ರತಿಭೆಗಳನ್ನು ವಿಕಸನಗೊಳಿಸುವುದು. ವರ್ಷ ವರ್ಷುದ್ದಕ್ಕೂ ನಾವು ಕಲಿತ ಶಿಕ್ಷಣ, ಪಠ್ಯ ಸಾಹಿತ್ಯ, ಪೀಳಿಗೆಯಲ್ಲಿ ಸಾಧನೆ, ಸಿಂಹಾಸನವನ್ನು ವಾರ್ಷಿಕ ಸ್ನೇಹ ಸಮ್ಮೇಳನ. ಈ ಮಾತು ಎಷ್ಟು ಸತ್ಯ ಅಲ್ವಾ ಬಂಧುಗಳೇ? ಅಡುಗೆ ಹಾಳಾದರೆ ಒಂದು ದಿನ ನಷ್ಟ, ಬೆಳೆ ಹಾಳಾದರೆ ರೈತಂದು ಒಂದು ವರ್ಷ ನಷ್ಟ, ಆದರೆ ವಿದ್ಯಾಭ್ಯಾಸ ಹಾಳಾದರೆ ಇಡೀ ಜೀವನವೇ ನಷ್ಟ ಆಗುತ್ತದೆ. ಅದಕ್ಕೆ ಓದುವಂತ ಮಕ್ಕಳು ಮನಸ್ಸಿಟ್ಟು ಗಮನವಿಟ್ಟು ಓದಿದ್ರೆ ಅವ್ರಿಗೊಂದು ಮುಂದಿನ ಒಳ್ಳೆಯ ದಾರಿ. ನಮ್ಮ ಸಂಸ್ಕೃತಿ ಮತ್ತು ನಮ್ಮ ಮಣ್ಣು, ಆಚಾರ ವಿಚಾರ ಎಷ್ಟು ಸೊಗಸಾಗಿದೆ ಅಂದರೆ, ಒಬ್ಬ ಕುರಿ ಕಾಯುವ ಕವಿರತ್ನ ಕಾಳಿದಾಸ ಆಗಿದ್ದು ಇದೇ ಮಣ್ಣಲ್ಲಿ. ಗುಡಿಸಿನಲ್ಲಿ ಇದ್ದುಕೊಂಡು ಸಾಮಾನ್ಯ ಕಟ್ ಸಮಾಜ ಕಟ್ಟಿದ್ದು ಚಾಣಕ್ಯ ಕೂಡ ಇದೇ ಮಣ್ಣಲ್ಲಿ ಹುಟ್ಟಿದ್ದು. ಬೀದಿ ದೀಪದಲ್ಲಿ ಓದಿ ದೇಶಕ್ಕೊಂದು ಸಂವಿಧಾನ ಕೊಟ್ಟ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಈ ನಮ್ಮ ಇದೇ ಮಣ್ಣಲ್ಲಿ ಹುಟ್ಟಿದ್ದು. ಒಬ್ಬ ಬೋಟ ಕಟ್ಟುವ ಕಟ್ಟುವನ ಮಗ ದೇಶದ ದೊಡ್ಡ ವಿಜ್ಞಾನಿಯಾಗಿ ಹಾಗೂ ರಾಷ್ಟ್ರಪತಿಯಾಗಿದ್ದು ಇದೇ ಮಣ್ಣಲ್ಲಿ ಅಲ್ಲವೇ ಬಂಧುಗಳೇ? ಅದಕ್ಕೆ ಆದುದರಿಂದ ಎಲ್ಲ ಮಕ್ಕಳಿಗೆ, ಪಾಲಕ ಪೋಷಕರಿಗೂ ತಿಳಿಸುವುದೇನೆಂದರೆ, ಪ್ರಾಥಮಿಕ ಶಾಲಾ ಹಂತ ತುಂಬಾ ಮುಖ್ಯವಾದದ್ದು. ಮಕ್ಕಳ ಪ್ರತಿಭೆ ಬೆಳವಣಿಗೆಗೆ ಹಾಗೂ ಗುರುತಿಸುವಿಕೆ ಬಹು ಮುಖ್ಯ. ಆದುದರಿಂದ ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಬೇಡಿ, ಮಕ್ಕಳನ್ನೇ ಆಸ್ತಿ ಎಂದು ಮಾಡಬೇಕಂತ ಎಲ್ಲರಿಗೂ ಕೂಡ ಈ ಒಂದು ಸಭೆ ಮುಖಾಂತರ ನಾನು ವಿನಂತಿಸಿಕೊಳ್ತೀನಿ. ಆಗ ಒಂದ ಕೇವಲ ಒಂದು ಎರಡು ನಿಮಿಷದ ಒಂದು ಹಾಡು ಹಾಡಬೇಕು ಹಾಡ್ಬೇಕಂತ ವಿಚಾರ ಇಟ್ಕೊಂಡಿನಿ. ಅದಕ್ಕ ಈಗ ಕೆಲವ ಒಂದು ಕೆಲವು ಜನ ಅದ್ರೊಳಗೆ ಊಟ ಮಾಡಿ ಬಂದು ಕೂತಾರು. ನಮ್ಮ ರೈತ ಸಂಘದ ಅಧ್ಯಕ್ಷರ ಬಹಳ ಅವರಿಗೆ ವಿಳಂಬ ಆಗೈತಿ, ಅವ್ರು ಹೋಗ್ಬೇಕಾಗಿತ್ತು. ಆದ್ರೆ ಅವರಲ್ಲಿ ವಿನಂತಿಯನ್ನು ಕೇಳ್ತೀನಿ, ಒಂದ್ ಎರಡು ನಿಮಿಷ ಅವರು ಈ ಕಾರ್ಯಕ್ರಮವನ್ನು ಮುಗಿಸಿ ಊಟ ಮಾಡೇ ಹೋಗ್ಬೇಕಂತ ಅವರಲ್ಲಿ ನಾನು ವಿನಂತಿಸ್ಕೊಳ್ತೀನಿ.
ಅಣ್ಣ ತಮ್ಮಂದಿರ ನಡುವೆ ಹಾಗೂ ಗುರು ಮಾತು ಗುರುಗಳ ನಡುವೆ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡೋಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಒಬ್ಬ ಮನುಷ್ಯ ಮುಂದುವರ್ಬೇಕಾದ್ರ ಒಂದು ಹಿಂದೊಬ್ಬ ಗುರು ಇರಬೇಕು, ಮುಂದೆ ಗುರು ಇರಬೇಕು. ಅದಕ್ಕ ಏನು ಇವತ್ತು ಎಲ್ಲ ಗುರುಗಳು ಒಂದೇ ತಾಯಿ ಮಕ್ಕಳನ್ನ ಎಲ್ಲರೂ ನೋಡ್ತಾರಲ್ಲ, ಅದು ನಮಗೆ ಖುಷಿ ವಿಷಯ. ಯಾಕಪ್ಪ ಅಂದ್ರ ಎಲ್ಲೂ ಭೇದ ಭಾವ ಮಾಡಂಗಿಲ್ಲ, ಜಾತಿ ಮಾಡಂಗಿಲ್ಲ, ಎಲ್ಲರಿಗೂ ಒಂದೇ ತರ ಶಿಕ್ಷಣ ಕೊಡ್ತಾರ. ಇವರು ಆ ಜಾತಿಯವರು, ಇವರು ಶ್ರೀಮಂತರದಾರು, ಇವರು ಬಡವರದಾರು, ಅದು ಯಾವ ಭೇದ ಭಾವ ಇರಂಗಿಲ್ಲ ಗುರುಗಳ ಹತ್ರ. ಅದಕ್ಕಾಗಿ ನಾವು ಅವ್ರಿಗೆ ಒಂದ ಒಂದ ನಾವು ಗೌರವವನ್ನ ಕೊಡಬೇಕು. ಎಲ್ಲ ಮುದ್ದು ಮಕ್ಕಳಲ್ಲಿ ವಿನಂತಿ, ಗುರು ಅಂದ್ರೆ ಹೆಂಗಿರ್ಬೇಕಪ್ಪ ಅಂದ್ರ ಗುರುಗಳ ಮೇಲೆ ಭಕ್ತಿ ಇರ್ಬೇಕು ನಿಮ್ಮದ. ಯಾಕಂದ್ರೆ ಅವರ ನಮ್ಮ ಜೀವನವನ್ನ ಕಟ್ಟವ್ರ. ನಾವ್ ಅವ್ರ ಬಗ್ಗೆ ಯಾವಾಗೂ ಸಂಶಯ ಮಾಡೋದು, ಅವ್ರನ್ನ ಹಿಂದೆ ಬೈಯೋದು, ಅದು ಯಾವುದೂ ಮಾಡಬಾರ್ದು. ಯಾಕಪ್ಪ ಅಂದ್ರೆ ಒಬ್ಬ ಗುರು ಎಂದರೆ ನಾವು ಮುಂದೆ ಹೋಗಬಾರ್ದು. ಇವತ್ತು student life is golden life ಅಂತಾರ. ಯಾಕಪ್ಪ ಅಂದ್ರೆ ವಿದ್ಯಾರ್ಥಿಗಳ ಜೀವನ ಬಂಗಾರದ ಜೀವನ. ಇದು ನಮಗೆಲ್ಲರಿಗೂ ವಾಪಸ್ ಬಾ ಅಂದ್ರೆ ಬರಂಗಿಲ್ಲ, ಇದ ಈ ಜೀವನ ಮಾಡಕ್ ಬರಂಗಿಲ್ಲ. ಅದಕ್ಕೆ ನಾವು ಕಲಿ ಟೈಮ್ದಾಗ ಕಲಿಬೇಕ. ಈಗೆಲ್ಲ ನಾವು ಮೊಬೈಲ್ ಬಿಡ್ಬೇಕು, ಟಿವಿ ಬಿಡ್ಬೇಕು, ಇದೆಲ್ಲ ಬಿಡ್ಬೇಕು. ಯಾಕಂದ್ರೆ ಮುಂದೊಂದಿನ ನಮ್ಗೆ ಐತೆ. ಇದೆಲ್ಲ ನೀವೆಲ್ಲ ದೊಡ್ಡವರಾಗಿ ಏನೋ ಒಂದ ಇವತ್ತು ಇದ್ರಾಗ ಯಾರು ಸಾಫ್ಟ್ವೇರ್ ಇಂಜಿನಿಯರ್ ಹಾಕಾರೋ, ಯಾರು ಸಿ ಎಂ ಹಾಕಾರೋ, ಯಾರು ಎಮ್ ಎಲ್ ಎ ಹಾಕಾರೋ ಯಾರಿಗೂ ಗೊತ್ತಿಲ್ಲ. ಅದಕ್ಕೆ ನಿಮ್ಮ ಭವಿಷ್ಯ ನಿಮ್ಮ ಕೈಯಾಗನ ಐತಿ. ನೀವು ಸರಿಯಾಗಿ ಓದಬೇಕು, ಸರಿಯಾಗಿ ಕಲಿಬೇಕು, ತಂದೆ ತಾಯಿನ ಗೌರವಿಸ್ಬೇಕು, ಶಿಕ್ಷಕರನ್ನ ಗೌರವಿಸ್ಬೇಕಂತ ನನ್ನ ಎರಡು ಮಾತು ಮುಗಿಸ್ತೀನಿ.